ಹುಣಸೂರು ನಗರದ ಮಂಜುನಾಥ್ ಬಡಾವಣೆಯಲ್ಲಿ ಇರುವ ನೀರು ಸರಬರಾಜು ಪೈಪಿನಲ್ಲಿ ಅಪಾರ ಪ್ರಮಾಣದ ನೀರು ಸೋರಿಕೆಯಾಗುತ್ತಿದೆ. ಈ ಕಾರಣದಿಂದ ರಸ್ತೆಯಲ್ಲಿ ಅನಾವಶ್ಯಕವಾಗಿ ನೀರು ಹರಿದು ಹೋಗುತ್ತಿದ್ದು, ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದೆ. ಇದೇ ರೀತಿ ಸುಂದರಮ್ಮ ಬಡಾವಣೆಯ ಎದುರು ಇರುವ ಕೇಂಬ್ರಿಡ್ಜ್ ಶಾಲೆ ರಸ್ತೆಯಲ್ಲಿ ಶೇಷೇಗೌಡ ಮಾಸ್ಟರ್ ಅವರ ಮನೆಯ ಸಮೀಪದಲ್ಲಿಯ ಪೈಪ್ಲೈನ್ನಲ್ಲೂ ಸಹ ನಿರಂತರವಾಗಿ ನೀರು ಸೋರಿಕೆಯಾಗುತ್ತಿದೆ. ಈ ಸೋರಿಕೆಯನ್ನು ಅಲ್ಲಿಯ ವಾಟರ್ ಮ್ಯಾನ್ ಗಮನಕ್ಕೆ ತಂದಿದ್ದರೂ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ. ಸಾರ್ವಜನಿಕರ ಹೇಳಿಕೆಯಂತೆ ಕೇವಲ ಒಂದು ವಾಷರ್ ಅಳವಡಿಸಿದರೆ ಈ ಸೋರಿಕೆಯನ್ನು ಸಂಪೂರ್ಣವಾಗಿ ತಡೆಯಬಹುದಾಗಿದೆ. ಬೇಸಿಗೆಯಲ್ಲಿ ನೀರಿನ ತೀವ್ರ ಕೊರತೆ ಇರುವ ಸಂದರ್ಭದಲ್ಲಿ ಈ ರೀತಿ ಅನಾವಶ್ಯಕ ನೀರು ನಾಶವಾಗುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ವಿಷಯವನ್ನು ಗಮನಕ್ಕೆ ತಂದಿರುವ ಸತ್ಯಪ್ಪ ರವರು ಸಂಬಂಧಿತ ಅಧಿಕಾರಿಗಳಿಗೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಅವರು ಪೈಪ್ಲೈನ್ನ ದುರಸ್ತಿಗೆ ತಕ್ಷಣ ಕ್ರಮ ಕೈಗೊಳ್ಳಿ, ನೀರಿನ ಸೋರಿಕೆಯನ್ನು ತಡೆದು ಸಾರ್ವಜನಿಕ ಆಕ್ರೋಶ ನಿವಾರಿಸಲು ಸೂಚಿಸಿದ್ದಾರೆ. ಅಧಿಕಾರಿಗಳು ಹಾಗೂ ಪಾಲಿಕೆ ಸಿಬ್ಬಂದಿ ತಕ್ಷಣ ಕ್ರಮ ಕೈಗೊಂಡು ಸಾರ್ವಜನಿಕ ಸಂಪತ್ತಾದ ನೀರಿನ ರಕ್ಷಣೆಗೆ ಮುಂದಾಗಬೇಕಿದೆ.